ಬೆಂಗಳೂರು ಮಾತ್ರ ಅಲ್ಲ ಯಾವುದೇ ನಗರವಾಗಲಿ ಆ ನಗರ ಸ್ವಚ್ಛವಾಗಿರ್ಬೇಕಾದ್ರೆ ಈ ಕೆರೆ ಒಂದು ಮೂಲವಾದ ಕ ಕಾರಣ ಆಗಿರುತ್ತೆ ಅಂದರೆ ಇರೋವಂಥ ಎಲ್ಲ ತ್ಯಾಜ್ಯ ವಸ್ತುಗಳನ್ನಾಗ್ಬೋದು ಮತ್ತೆ ಇತರೆ ಯಾವುದೇ ಥರದ ನಮಗೇನು ಈ ವಾಸನೆ ದುರ್ವಾಸನೆ ಅಂತ ಹೇಳ್ತೀವಿ ಅದನ್ನು ಹೋಗ್ಲಾಡ್ಸಕ್ಕಾಗ್ಬೋದು ಅದಕ್ಕೆ ಅಂತ ತುಂಬ ಫ್ರೆಂಡ್ಲಿ ಆಗಿದ್ದು ನಮ್ಮ ನೇಚರ್ನ ತುಂಬ ಕ್ಲೀನ್ ಆಗಿಟ್ಟಿರುವಂಥ ಒಂದು ಹಾವು ಅಂದರೆ ಈ ಕೆರೆ ಹಾವು ದಯಮಾಡಿ ಈ ಕೆರೆ ಅವನ ಯಾರೇ ಆಗಲಿ ಕೊಲ್ಲಬೇಡಿ ಒಂದು ಕೊಲ್ಲೋದು ಮಹಾಪಾಪ ಸ್ಪೆಷಲಿ ಅವುಗಳನ್ನ ಕೊಲ್ಲೋದು ಮಹಾಪಾಪ ಅದನ್ನ ಮೀರಿ ಇದು ನಮ್ಮನ್ನ ಕಾಪಾಡ್ತಿದೆ ಸೊ ಹಂಗಾಗಿ ನಾವು ಅದನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ದಯಮಾಡಿ ಯಾರೇ ಆಗಲಿ ಕೆರೆ ಅವು ಕಂಡಾಗ ಗಾಬರಿಯಿಂದ ಕಿರ್ಚಾಡ್ದಿರ ಅದು ತಲೆ ಮೇಲೆ ಕಲ್ಲೆತ್ತಾಕೋದು ಆ ಥರದ್ದು ಯಾವುದು ಮಾಡ್ದಿರಾ ಅದನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಂಡು ರೆಸ್ಕ್ಯೂವರ್ಸ್ ಕರೆದ್ರೆ ಅದನ್ನ ರೆಸ್ಕ್ಯೂ ಮಾಡಿ ಆಚೆ ಕಡೆ ಬಿಡ್ತಾರೆ ಸೊ ಹಂಗಾಗಿ ನಾವೆಲ್ಲ